ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Tulaja ಅಡುಗೆ ಮನೆ ಚಾನಲ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ಹಳೆ ಕಾಲದ ಸಾಬುದಾನಿ ಪಾಯಸನ ಯಾವ ರೀತಿ ಮಾಡೋದು ಅಂತ ನೋಡೋಣ. ಹಾಗೆ ಇದು ಯಾಕೆ ಕುಡಿಬೇಕು, ಯಾವ ಟೈಮಲ್ಲಿ ಕುಡಿಬೇಕು, ವಾರದಲ್ಲಿ ಎಷ್ಟು ಸತಿ ಕುಡಿಬೇಕು, ಇದು ಯಾವ ರೀತಿ ಮಾಡಬೇಕು ಅಂತ ಕೂಡ ನಾನು ನಿಮಗೆ ಹೇಳ್ತೀನಿ. ಅದಕ್ಕಿಂತ ಮುಂಚೆ ಇನ್ನೂ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನು ಒತ್ತಿ, ನಾವು ಹಾಕೋ ವಿಡಿಯೋದು ನೋಟಿಫಿಕೇಷನ್ ಬರುತ್ತೆ. ಹಾಗೆ ನಿಮಗೇನಾದರೂ ಈ ರೆಸಿಪಿ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಇಲ್ಲಿ ನಾನು ಒಂದು ಪಾತ್ರೆಗೆ ಒಂದು ಗ್ಲಾಸ್ ನೀರು ಹಾಕಿ ಕಾಯ್ಸೋಕ್ಕಿಟ್ಟಿದ್ದೆ. ನೀರು ಕಾದಾದಮೇಲೆ ನಾನಿಲ್ಲಿ ಪಾ ಸಾಬುದಾಣಿನ ಹಾಕ್ಕೋತಾ ಇದ್ದೀನಿ. ಸಾಬುದಾಣಿ ನೈಟ್ ಫುಲ್ಲು ನೆನೆಸಿಟ್ಟಿದ್ದೆ, ಅದನ್ನು ಹಾಕ್ಕೊಂಡು ಇಲ್ಲಿ ನಾನು ಬೇಯಿಸ್ಕೋತಾ ಇದ್ದೀನಿ. ಚೆನ್ನಾಗಿ ಅದು ಮಿಕ್ಸ್ ಮಾಡ್ತಾ ಇರಬೇಕು. ನೀವು ಹಾಕ್ಕೊಂಡು ಹಾಕಿದ ತಕ್ಷಣ ಕೈ ಬಿಟ್ಟರೆ ಅದು ಸ ತಳ ಹಿಡ್ಕೊಳ್ಳುತ್ತೆ, ಹಾಗಾಗಿ ಕೈ ಆಡಿಸ್ತಾ ಇರಿ. ಇದು ನೀವೇನಾದರೂ ಬೆಳಗ್ಗೆ ಮಾಡ್ತೀನಂದರೆ ನೈಟು ನೆನೆಸಿಡಿ, ನೈಟ್ ಮಾಡ್ತೀನಿ ಅಂದರೆ ಬೆಳಗ್ಗೆ ನೆನೆಸಿಡಿ, ತುಂಬಾ ಚೆನ್ನಾಗಿ ಆಗುತ್ತೆ. ನೆನಿಬೇಕು, ಇದು ಫಸ್ಟು ನೀಟಾಗಿ ನೆನಿಬೇಕು. ನೀವೇನಾದರೂ ಅರ್ಜೆಂಟಿಗೆ ಮಾಡ್ಕೋತೀನಿ ಅಂತಂದರೆ ಇದು ಆಗಲ್ಲ. ನಿಮಗೆ ಕುಡಿಬೇಕು ಅನಿಸಿದಾಗ ಮುಂಚೆಯೇ ಒಂದು ಐದು ಆರು ಅವರ್ ಆದರೂ ಇದು ನೀಟಾಗಿ ನೆನಿಬೇಕು. ಇವಾಗ ಚೆನ್ನಾಗಿ ಅದು ಕುದಿ ಹಿಡಿದಿದೆ. ಅದನ್ನು ಆದಮೇಲೆ ಇಲ್ಲಿ ನಾನು ಗೋಡಂಬಿ ಬಾದಾಮಿ ಇಲ್ಲಿ ಮಿಕ್ಸಿ ಜಾರಿಗೆ ಹಾಕ್ಕೋತಾ ಇದ್ದೀನಿ. ಟೀ ಕುಡಿಯೋ ಕಪ್ಪಲ್ಲಿ ಒಂದು ಅರ್ಧ ಕಪ್ಪಷ್ಟು ಹಾಲು ಹಾಕ್ಕೊಂಡು ಮಿಕ್ಸಿ ಮಾಡ್ಕೋತಾ ಇದ್ದೀನಿ. ಈ ರೀತಿ ಹಾಲು ಮಾಡ್ಕೊಂಡು ಹಾಕ್ಕೊಳ್ಳೋದ್ರಿಂದ ಪಾಯಸಕ್ಕೆ ತುಂಬ ಟೇಸ್ಟ್ ಕೊಡುತ್ತೆ. ಬಾದಾಮಿ ಗೋಡಂಬಿ ಇದ್ದರೆ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಬೇಡ, ಹಾಕಲೇಬೇಕಂತೇನಿಲ್ಲ, ಇದ್ದರೆ ಮಾತ್ರ ಹಾಕಿ. ಇವಾಗ ಈ ಹಾಲನ್ನ ನಾನಿಲ್ಲಿ ಸಾಬುದಾಣಿಗೆ ಹಾಕಿದ್ದೀನಿ. ಸಾಬುದಾಣಿ ಚೆನ್ನಾಗಿ ಕುದ್ದಿದೆ. ಇವಾಗ ಕುದ್ದಿರೋದು ಗೊತ್ತಾಗ್ತಾ ಇದೆ, ಒಂದು ನೀರು ಗುಳ್ಳೆ ಥರ ಆಗಿದೆ ನೋಡಿ ಸಾಬುದಾಣಿ, ಅವಾಗ ಕುದ್ದಿದೆ ಅಂತ ಅರ್ಥ ಅದು. ಹಾಗೆ ಅದಕ್ಕೆ ನಾನಿಲ್ಲಿ ಎರಡು ಗ್ಲಾಸಷ್ಟು ಹಾಲನ್ನ ಹಾಕ್ಕೋತಾ ಇದ್ದೀನಿ. ಹಾಲು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಿಮಗೆ ಹಾಲು ನೋಡಿಕೊಂಡು ಹಾಕ್ಕೊಳ್ಳಿ, ಗಟ್ಟಿ ಬೇಕಂದರೆ ಸ್ವಲ್ಪ ಹಾಕ್ಕೊಳ್ಳಿ. ನಾನು ಮೀಡಿಯಮಾಗಿ ಮಾಡ್ಕೊಂಡಿದ್ದೀನಿ. ಇನ್ನೂ ತಿಳು ಬೇಕಂದರೆ ಇನ್ನೊಂದು ಗ್ಲಾಸು ಹಾಲು ಹಾಕ್ಕೊಳ್ಳಿ, ಅಥವಾ ಒಂದು ಅರ್ಧ ಗ್ಲಾಸಷ್ಟು ನೀರು ಹಾಕ್ಕೊಂಡ್ರು ಓಕೆ. ನೀರು ಹಾಕ್ಕೊಳ್ಳೋದ್ರಿಂದ ಟೇಸ್ಟು ಸ್ವಲ್ಪ ಕಮ್ಮಿ ಅನಿಸುತ್ತೆ, ಹಾಗಾಗಿ ನಾವಿಲ್ಲಿ ಸ್ವಲ್ಪ ಹಾಲು ಹಾಕ್ಕೊಳ್ಳೋದ್ರಿಂದನೇ ತುಂಬ ಚೆನ್ನಾಗಿರುತ್ತೆ ಪಾಯಸ. ಹಾಗೆ ಒಂದು ಮೂರು ಸ್ಪೂನಷ್ಟು ನಾನಿಲ್ಲಿ ಸಕ್ಕರೆನ ಹಾಕ್ಕೋತಾ ಇದ್ದೀನಿ. ಸಕ್ಕರೆ ಹಾಕ್ಕೊಂಡು ಚೆನ್ನಾಗಿದು ಮಿಕ್ಸ್ ಮಾಡ್ಕೋಬೇಕು. ಇವಾಗ ನೀಟಾಗಿ ನಮಗೆ ಪಾಯಸ ರೆಡಿಯಾಗಿದೆ. ಹಾಗೆ ಇದಕ್ಕೆ ಸ್ವಲ್ಪ ಲಾಸ್ಟಲ್ಲಿ ನಾನು ಏಲಕ್ಕಿ ಪೌಡ್ರನ್ನ ಹಾಕ್ಕೋತಾ ಇದ್ದೀನಿ. ಒಂದು ನಾಲ್ಕು ಏಲಕ್ಕಿ ಜಜ್ಜಿ ಹಾಕ್ಕೊಂಡಿದ್ದೀನಿ. ಇದು ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡ್ತಾ ಇರಬೇಕು, ಇವಾಗ ನಮಗೆ ಪಾಯಸ ರೆಡಿಯಾಗಿದೆ. ತುಂಬ ಬೇಗನೆ ಒಂದು ಎರಡು ನಿಮಿಷದಲ್ಲಿ ಈ ಪಾಯಸನ ನಾವು ಮಾಡ್ಕೋಬೋದು ತುಂಬ ಸುಲಭವಾಗಿ. ಆದರೆ ನೆನೆಸೋದು ಮಾತ್ರ ತುಂಬ ಮುಖ್ಯ, ನೀಟಾಗಿ ನೆನೆಸ್ಬೇಕು. ಹಾಗೆ ಇದು ಕುಡಿಯೋದ್ರಿಂದ ಏನು ಲಾಭ ಅಂತಂದರೆ ದೇಹಕ್ಕೆ ತಂಪಾಗುತ್ತೆ. ವಾರದಲ್ಲಿ ಒಂದು ಎರಡು ಮೂರು ಸತಿ ಆದರೂ ಇದು ಕುಡಿಬೇಕು, ತುಂಬ ತಂಪಾಗುತ್ತೆ ದೇಹಕ್ಕೆ. ಹಾಗೆ ಚಿಕ್ಕವರು ದೊಡ್ಡವರು ಎಲ್ಲರೂ ಕೂಡ ಕುಡಿಬೋದು, ಆರೋಗ್ಯಕ್ಕೆ ಅಷ್ಟು ಒಳ್ಳೆಯದಿದು.
ಏನಾದರೂ ಬೇದಿ ವಾಮಿಟ್ ಆಗೋ ಟೈಮಲ್ಲಿ ಈ ರೀತಿ ಮಾಡ್ಕೊಂಡು ಕುಡಿಯೋದ್ರಿಂದ ಬೇದಿ ವಾಮಿಂಟು ಸಡನ್ನಾಗಿ ನಿಲ್ಲುತ್ತೆ. ಹಾಗೆ ಮತ್ತು ಎದೆ ಉರಿ, ಹೊಟ್ಟೆ ಉರಿ ಅನ್ನೋ ಟೈಮಲ್ಲಿ ಇದು ಮಾಡ್ಕೊಂಡು ಕುಡಿಯೋದ್ರಿಂದ ಅದು ಕೂಡ ನಿಲ್ಲುತ್ತೆ. ತುಂಬಾ ಆರೋಗ್ಯಕ್ಕೆ ಒಳ್ಳೆಯದಂತಲೇ ಹೇಳ್ಬೋದು ಇದು. ಹಿಂದಿನ ಕಾಲದಲ್ಲಿ ಅಷ್ಟೊಂದು ಹಾಸ್ಪಿಟ್ಲಿಗೆ ಹೋಗ್ತಾ ಇರಲಿಲ್ಲ, ನಿಮ್ಗೆ ಗೊತ್ತಿರೋ ಗೊತ್ತಿದೆ ಅಂತ ಅನ್ಕೋತೀನಿ. ಅವರು ಈ ರೀತಿ ಎಲ್ಲವನ್ನು ಮನೆಯಲ್ಲೇ ಮಾಡಿಕೊಂಡು ಕುಡಿಯೋದ್ರಿಂದ ತುಂಬ ಆರೋಗ್ಯವಾಗಿ ಇದ್ದರು ಆವಾಗ. ಈ ಪಾಯಸ ನಿಮಗೂ ಕೂಡ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಇನ್ನೂ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್.